ಶಾಪ್ ನೇಮ್ ಹೇಳಿ.
ದಿವಾಕರ್ ಕ್ರಿಯೇಷನ್ಸ್, ರೇಷ್ಮೆ ಸೀರೆ ತಯಾರಕರು ಹಾಗೂ ಮಾರಾಟಗಾರರು.
ಹ್ಞೂ ಹ್ಞೂ ಓಕೆ,
ನೋಡಿ, ಇದೆಲ್ಲನೂ ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ಸಲ್ಲಿ three D pattern checks with ಈ ಥರ ಲೈನ್ಸಲ್ಲಿದೆ, ಡಿಫ್ರೆಂಟ್ ಆಗಿದೆ ಇದು.
ಹ್ಞೂ ಹ್ಞೂ ತ್ರೀ ಡಿ ಪ್ಯಾಟರ್ನ್ ಬಂದಿರುತ್ತೆ. ಓಕೆ ಓಕೆ
ಒಂದು ಸಾರಿ ಓಪನ್ ಮಾಡ್ತೀನಿ ಬನ್ನಿ ನಿಮಗೆ.
ಹ್ಞೂ ತ್ರೀ ಡಿ ಪ್ಯಾಟರ್ನ್ ಅಲ್ವಾ?
ಹಾಂ ಮೇಡಮ್, ಹೌದು ನೋಡಿ ಈ ಥರ ಇದೆ, ಡಿಫ್ರೆಂಟ್ ಆಗಿದೆ.
ವಾವ್.
ಸೆನ್ ಸೆಂಟ್ರ್ ಪೋರ್ಷನ್ ಬಂದು ಚೆಕ್ಸ್ ಇದೆ ನೋಡಿ, ಆ ಕಡೆ ಈ ಕಡೆ ನಿಮಗೆ ಕಾಂಟ್ರಾಸ್ಟ್ ಇದೆ.
ಹ್ಞೂ ಹ್ಞೂ ಬೆಂಟೆಕ್ಸ್ ಬಂದಿರುತ್ತೆ.
ಒಂಥರ ಗಂಗಾ ಜಮುನಾ ಸ್ಟೈಲ್ ಬರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ರಿಚ್ ಪಲ್ಲು ಬಂದಿರುತ್ತೆ ಸ್ಯಾರಿನಲ್ಲಿ.
ಓ, ರಿಚ್ ಪಲ್ಲು ಇದೆಯಲ್ಲ.
ಹೌದು, ಬ್ಲೌಸ್ ಬಂದು ನಿಮಗೆ ಪರ್ಪಲ್ ಶೇಡಲ್ಲೇ ಸಿಗುತ್ತೆ.
ಓಕೆ. ಹ್ಞೂ ಹ್ಞೂ
ತುಂಬ ಯೂನಿಕ್ ಆಗಿದೆ. ಕಲರ್ಸು ಅಷ್ಟೇ ಇದೆ, ನೋಡ್ತೀನಿ ಬನ್ನಿ ಯಾವ್ಯಾವ ಕಲರ್ಸ್ ಇದೆ ಅಂತ.
ಹ್ಞೂ ಓಕೆ.
ಮತ್ತೆ
ಹ್ಞೂ ಹ್ಞೂ
ಮತ್ತು ಪರ್ಪಲ್ ವಿತ್ ಗ್ರೀನು,
ಹ್ಞೂ
ಇದು ಅಷ್ಟೇ ಡಿಫ್ರೆಂಟ್ ಕಲರ್ಸ್ ಇದೆ.
ಹ್ಞೂ ಮಧ್ಯದಲ್ಲಿ ಚೆಕ್ಸ್ ಪ್ಯಾಟರ್ನ್ ಬಂದಿರುತ್ತೆ.
ಹೌದು, ನಮ್ಮ ಅಂಗಡಿ ಲೊಕೇಟ್ ಆಗಿರೋದು ಯಲಹಂಕ ಅಗ್ರಹಾರ ಬಡಾವಣೆ, ನಿಯರ್ ಬಂದು ಗೌರ್ಮೆಂಟ್ ಸ್ಕೂಲ್ ಹತ್ರ ಇರುತ್ತೆ.
ಓಕೆ. ಹ್ಞೂ ಬ್ಯೂಟಿಫುಲ್ ಕಾನ್ಸೆಪ್ಟಲ್ಲಿ ನಿಮಗೆ ನೋಡ್ಬೋದು. ಎಲ್ಲ ಚೆಕ್ಸ್ ಪ್ಯಾಟರ್ನ್, ಚೆಕ್ಸ್ ಬಂದ್ಬಿಟ್ಟು ಈಗ ಟ್ರೆಂಡಿಂಗ್ ಇರೋದ್ರಿಂದ ಈ ಥರ ಹೊಸ ಕಾನ್ಸೆಪ್ಟಲ್ಲಿ ಮೈಸೂರು ಸಿಲ್ಕ್ ಕ್ರೇಪಲ್ಲಿ ಕೊಟ್ಟಿದ್ದಾರೆ. ಇವರೇ ವೀವರ್ಸ್.
ಇಷ್ಟು ಕಲರ್ಸ್ ಇದೆ ಮೇಡಮ್ ಈ ಪ್ಯಾಟರ್ನಲ್ಲಿ. ಒಂದು ನ್ಯೂ ಪ್ಯಾಟರ್ನ್ ಅಂತಲೇ ಹೇಳ್ಬೋದು ಇದೆಲ್ಲ ನಾನು.
ಹ್ಞೂ ಹ್ಞೂ ಇವರೇ ವೀವರ್ಸ್ ಕೂಡ ಆಗಿರ್ತಾರೆ.
ಹೌದು
ಸೊ ಏನು ನೋಡ್ತೀರಾ ಕಲೆಕ್ಷನ್ಸ್ ಎಲ್ಲ ನಿಮಗೆ ವೀವಿಂಗ್ ಪ್ರೈಸಲ್ಲೇ ಅವೈಲೇಬಲ್ ಇರುತ್ತೆ. ಇದು ಪಕ್ಕ ಕ್ರೇಪ್ with pure crepe silk ಜೊತೆಗೆ ಸಿಲ್ಕ್ ಮಾರ್ಕ್ ಕೂಡ ಕೊಡ್ತಾರೆ ನಿಮಗೆ.
ಹೌದು madam, pure crepe silk ಆಗಿರುತ್ತೆ. ಹಾಂ ಓಕೆ ಮ್ಯಾಮ್,
ಓಕೆ, ಸೊ ಇದಷ್ಟೇ ಅಲ್ಲ, ಇನ್ನು ಕೈಮಗ್ಗದ ರೇಷ್ಮೆ ಸೀರೆಗಳು ಕೂಡ ಅವೈಲೇಬಲ್ ಇರುತ್ತೆ. ವೆಡ್ಡಿಂಗ್ ಅಂತ ಬಂದರೆ ಗಿಫ್ಟಿಂದ ಹಿಡಿದು ರೇಷ್ಮೆ ಸೀರೆ ಎಲ್ಲ ವೆರೈಟಿ ಕಲೆಕ್ಷನ್ಸ್ ಕೂಡ ಅವೈಲೇಬಲ್ ಇದೆ.
ಎಲ್ಲ ಥರ ರೇಂಜಲ್ಲೂ ನಿಮಗೆ ಸಿಗುತ್ತೆ. ಹೌದು,
ಓಕೆ, ಇದು ಓನ್ಲಿ ಸ್ಯಾಂಪಲ್ ಕಲೆಕ್ಷನ್ಸ್ ಮಾತ್ರ ಕವರ್ ಮಾಡಿದ್ವಿ. ಇನ್ನು variety of collections, huge collections ಅರವಾಗಿದೆ ವೆಡ್ಡಿಂಗಿಗೆ ಅಂತ, ಅದು ಫೆಸ್ಟಿವಲ್ಗೆ ಅಂತಲೂ ಅರವಾಗಿದೆ. ಒಂದ್ಸಲ ಬಂದು ಕಾಂಟ್ಯಾಕ್ಟ್ ಮಾಡಿ, ಡೈರೆಕ್ಟ್ ಶಾಪ್ ಕೂಡ ವಿಸಿಟ್ ಮಾಡಿ. ಓಕೆ.
ಓಕೆ, ನಮಸ್ತೆ.